ತುಮಕೂರು ಜಿಲ್ಲೆಯಿಂದ ರಾಮನಗರ ಜಿಲ್ಲೆಗೆ ಹೇಮಾವತಿ ನೀರು ಹರಿಸುವ ಕಾಮಗಾರಿ ಕೈಗೆತ್ತಿಕೊಂಡಿರುವುದನ್ನು ತಕ್ಷಣ ನಿಲ್ಲಿಸುವಂತೆ ಜನಪ್ರತಿನಿಧಿಗಳು ಮತ್ತು ವಿವಿಧ ಮಠಾಧೀಶರು ತುಮಕೂರಿನಲ್ಲಿಂದು ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ.
ಅನ್ನುವಂಥ ಈ ಒಂದು ಕೆಟ್ಟ ಆತ್ಮವಿಶ್ವಾಸದಿಂದ
ಹಿರೇಮಠದ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ, ಜಿಲ್ಲೆಗೆ ಮೀಸಲಾದ ನೀರನ್ನು ಮತ್ತೊಂದು ಜಿಲ್ಲೆಗೆ ಕೊಂಡೊಯ್ಯುವ ಕ್ರಮ ಸರಿಯಲ್ಲ ಎಂದು ಹೇಳಿದರು.
ಸಿಗಬಾರ್ದು ಅನ್ನುವಂಥ ದುರುದ್ದೇಶದಿಂದ ಬಹಳ ಆಳವಾದಂತಹ ಕಾಲುವೆ ತೆಗೆದಿದ್ದಾರೆ. ನಾವು ಅಲ್ಲಿ ಹೋಗಿದ್ದೀವಿ, ಎಲ್ಲ ಸ್ವಾಮಿಗಳು, ನಮ್ಮ ಚಿಕ್ಕತೊಟ್ಲಗೆರೆ ಸ್ವಾಮೀಜಿಗಳನ್ನು ಮೊದಲು ಮಾಡ್ಕೊಂಡು ಎಲ್ಲ ನಮ್ಮ ಸ್ವಾಮಿಗಳು ಕೂಡ, ನಮ್ಮ ತಿಪಟೂರು ಸ್ವಾಮೀಜಿ ಒಬ್ಬರು ಬಂದಿರಲಿಲ್ಲ ಅವತ್ತು, ನಾವೆಲ್ಲ ಸ್ವಾಮೀಜಿಗಳು ಅಲ್ಲಿ ಹೋಗಿದ್ದೀವಿ. ತುಂಬ ಆಳವಾದ ಕಾಲುವೆ. ಅವ್ರು ಹೇಳ್ದಂಗೆ ಅಷ್ಟು ಆಳಕ್ಕೆ ಹೋಗಿ ಕಾಲುವೆ ಅಂತ ತೆಗೆದಿದ್ದಾರೆ. ಯಾರೋ ಮೂಷಿಕಾಸುರರು ಇರ್ಬೇಕು ಅಂತ ಅನಿಸುತ್ತೆ ನನಗೆ.
ಮಧುಗಿರಿಗಿಲ್ಲ,
ಅಟವಿ ಶಿವಲಿಂಗ ಮಹಾಸ್ವಾಮೀಜಿ, ಕೆರೆಗಳು ನೀರಿಲ್ಲದೆ ಒಣಗುವ ಸ್ಥಿತಿ ಎದುರಾಗಿದೆ. 1,500 ಅಡಿ ಬೋರ್ವೆಲ್ ಕೊರೆದರೂ ನೀರು ಬರುತ್ತಿಲ್ಲ. ಹೀಗಾಗಿ ಜಿಲ್ಲೆಯ ಕೆರೆಗಳಿಗೆ ಹೇಮಾವತಿ ಜಲಾಶಯದಿಂದ ನೀರು ತುಂಬಿಸುವ ಕೆಲಸ ಮಾಡಬೇಕು ಎಂದರು.
ತಾಲೂಕಿನಲ್ಲಿ ನೀರೇ ಇಲ್ಲ. ಹೀಗಿರೋದ್ರಿಂದ ನಮ್ಮ ಇವರು ಶಿವಣ್ಣವರಾಗಲಿ ಹೋರಾಟ ಮಾಡ್ತಾ ಇರ್ತಾರೆ. ನಾವು ರೈತರೆಲ್ಲ ಸೊ ನಮಗೆಲ್ಲ ಮಕ್ಕಳು 40-50 ಎಕರೆ ಜಮೀನಿದೆ, ಎಲ್ಲ ಒಣಗ್ತಾ ಇದೆ. ಈಗ ಎತ್ತಿನೊಳಗೆ ನಮ್ಮದೇ ಸುಮಾರು 1 ಎಕರೆ 1.5 ಎಕರೆ ಜಮೀನು ಹೋಗ್ತದೆ, 60 ಮಾವಿನ ಗಿಡ ಹೋಗ್ತದೆ.
ಬಿಟ್ಬಿಡಿ ಇದನ್ನ, ಈ ಚಾನಲ್
ಶಾಸಕ ಸುರೇಶ್ ಗೌಡ, ರಾಮನಗರಕ್ಕೆ ನೀರು ತೆಗೆದುಕೊಂಡು ಹೋಗುವುದಕ್ಕೆ ನಮ್ಮ ವಿರೋಧವಿದೆ. ಈ ಕಾಮಗಾರಿಯನ್ನು ತಕ್ಷಣ ನಿಲ್ಲಿಸಬೇಕು ಎಂದು ಹೇಳಿದರು.
ತಗೊಂಡೋಗಿ ರಾಮನಗರ ಜಿಲ್ಲೆಗೆ ಸಂಪೂರ್ಣವಾಗಿ ನೀರಾವರಿ ಯೋಜನೆ ಮಾಡಿ, ನಮ್ದು ಯಾವುದೇ ತಕರಾರಿಲ್ಲ. ಆದರೆ ತುಮಕೂರು ಜಿಲ್ಲೆ ಜನರ ರೈತರಿಗೆ ವಿಷ ಕೊಟ್ಟು ರಾಮನಗರ ಜಿಲ್ಲೆಗೆ ಏನೋ ಸಹಾಯ ಮಾಡ್ತೀವಿ ಅಂದರೆ ಇದನ್ನು ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಇವತ್ತು ಎಚ್ಚರಿಕೆ ಕೊಡ್ತಿದ್ದೇವೆ ಸರ್ಕಾರಕ್ಕೆ, ಈ ಕೂಡಲೇ ಈ ಲಿಂಕ್ ಕ್ಯಾನಲ್ ಟೆಂಡರ್ನ ರದ್ದು ಮಾಡಬೇಕು, ಕೆಲಸವನ್ನು ನಿಲ್ಲಿಸಬೇಕು, ರೈತರಿಗೆ, ತುಮಕೂರು ಜಿಲ್ಲೆಯ ರೈತರಿಗೆ ನ್ಯಾಯ ಕೊಡಬೇಕು. ಇಲ್ಲ ಅಂದರೆ ಉಗ್ರವಾದ ಹೋರಾಟವನ್ನು ನಾವು ಪ್ರಾರಂಭ ಮಾಡ್ತೀವಿ.
ನಮ್ಮ ರೈತರಿಗೆ
ಮತ್ತೋರ್ವ ಶಾಸಕ ಎಂಟಿ ಕೃಷ್ಣಪ್ಪ, ಮಾಗಡಿ ಸೇರಿದಂತೆ ಆ ಭಾಗಕ್ಕೆ 3 ಟಿಎಂಸಿ ನೀರು ಹಂಚಿಕೆ ಮಾಡಿರುವುದಕ್ಕೆ ನಮ್ಮ ವಿರೋಧವಿಲ್ಲ. ಆದರೆ ಹೆಚ್ಚಿನ ಪಾಲು ನೀರು ತೆಗೆದುಕೊಂಡು ಹೋಗುವುದಕ್ಕೆ ವಿರೋಧವಿದೆ ಎಂದು ತಿಳಿಸಿದರು.
ಸುಮಾರು ಸಾವಿರಾರು ಜನ ರೈತರು ಬಂದಿದ್ರು. ಅವ್ರು ಹೋಗಿ ಚಾನಲ್ ಸ್ವಲ್ಪ ಮುಚ್ಚಿ ಬಂದಿದೆ, ಪೂರ ಮುಚ್ಚಕ್ಕಾಗೋದಿಲ್ಲ, ಸ್ವಲ್ಪ ಸಿಂಬಾಲಿಕ್ ಆಗಿ ಮುಚ್ಚಿ ಬಂದಿದ್ದಾರೆ. ತದನಂತರ ಜಿಲ್ಲಾ ಮಿನಿಸ್ಟರ್ ಮನೆ ಮುಂದೆ ಪ್ರತಿಭಟನೆ ಮಾಡಲಿಕ್ಕೆ ಅಂತ ನಾವು ಹಕ್ಕನ್ನ ನಾವು ಪಡೀಲಿಕ್ಕೆ ಹೋರಾಟ ಮಾಡಬೇಕು ಅಂತ ಹೋದಾಗ ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ. ಇದು ಖಂಡನೀಯ, ಖಂಡನೀಯ.
ಎಕ್ಸ್ಪ್ರೆಸ್ ಕ್ಯಾನಲ್ ಅಂತ
ನೀರಾವರಿ ತಜ್ಞ ಜಗದೀಶ್, ತುಮಕೂರು ಜಿಲ್ಲೆಗೆ ಹಂಚಿಕೆಯಾಗಿರುವ ನೀರನ್ನು ಕಸಿದು ನೆರೆಯ ಜಿಲ್ಲೆಗೆ ಕೊಂಡೊಯ್ಯುವುದರಿಂದ ಜಿಲ್ಲೆ ನೀರಿನ ಸಮಸ್ಯೆಯನ್ನು ಎದುರಿಸುವಂತಾಗಲಿದೆ. ಇದಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡಬಾರದು ಎಂದರು.
ನಕ್ಷೆಗಳಿದಾವೆ, ಎಲ್ಲ ಇದೆ. ಅದನ್ನು ನಿಮಗೆ ನಾನು ಈಗ ತೋರ್ಸೋದಕ್ಕಾಗೋದಿಲ್ಲ, ಅಲ್ಲಿ ನನ್ನ ಫೈಲಲ್ಲಿದೆ. ಇದಕ್ಕೆ ಒಂದೇ ಒಂದು ದಾರಿ ಏನಪ್ಪಾ ಅಂದರೆ, ನಮಗೆ ಕೊಟ್ಟಿರುವಂಥ ನೀರನ್ನು ನಾವು ಉಳಿಸ್ಕೊಳ್ಳೋದಕ್ಕೆ ಒಂದು ದಾರಿ, ನಾವು ವಾಟರ್ ಟ್ರಿಬ್ಯುನಲ್ಗೆ ಹೋಗ್ಬೇಕು.